ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಅಮ್ಮ ಮಾಡೋ ಥರ ಉಪ್ಸಾರು ಮಾಡೋದ ಅಂದ್ಕೊಂಡೆ, ಯಾಕೋ ನೆನಪಾಯಿತು, ನಿಮಗೂ ಕೂಡ ತೋರ್ಸೋದ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆ ಕಾಳು, ಹೆಸರು ಕಾಳು, ತಗಣಿಕಾಳು, ಸೊಪ್ಪು, ಯಾವುದೇ ಸೊಪ್ಪಾದರೂ ಪರವಾಗಿಲ್ಲ, ಉಪ್ಸಾರು ಸೊಪ್ಪು. ಅದನ್ನು ಎರಡು ವಿಸಿಲ್ ಬರ್ಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಚಟ್ನಿಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಹಸಿಮೆಣ್ಸಿಕಾಯಿ ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಬೇಯಿಸಿರೋ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಉಪ್ಪು, ಹುಣಸೆಹಣ್ಣು ಮತ್ತು ಸ್ವಲ್ಪ ಗ್ರೈಂಡ್ ಮಾಡಿದ ಮೇಲೆ ಅದಾದಮೇಲೆ ಮೆಣಸು ಮತ್ತು ಜೀರಿಗೆ ಹಾಕಬೇಕು. ಇವಾಗ ನಾನು ಬೇಯಿಸ್ಕೊಂಡು ಬೇಯಿಸಿರೋ ಕಾಳು ಮತ್ತು ಸೊಪ್ಪನ್ನು ಬೇರ್ಪಡಿಸ್ತಾ ಇದ್ದೀನಿ. ಇವಾಗ ಒಂದೆರಡು ಸುತ್ತು ಸುತ್ತಬಿಟ್ಟು ಇವಾಗ ಮೆಣಸು ಮತ್ತು ಜೀರಿಗೆ ಹಾಕೋಬೇಕು. ಕುದೀತಾ ಇದೆ. ಆ ನೀರಲ್ಲಿ ಒಂದು ಟೊಮೊಟೊ ರುಬ್ಬಿ ಬೇಯೋಕ್ಕಿಟ್ಟಿದ್ದೆ. ಅದೇ ಚಟ್ನಿ ರುಬ್ಬಿರೋ ಉಪ್ಸಾರು ಖಾರ ರುಬ್ಬಿರೋ ಜಾರಲ್ಲೇ ಒಂದು ಟೊಮೊಟೊ, ಬೇಯಿಸಿರೋ ಟೊಮೊಟೊ ಮತ್ತು ಕಾಳು, ಸೊಪ್ಪು ಮತ್ತು ಕಾಳು ಏನು ಬೇಯಿಸ್ಕೊಂಡಿರ್ತೀವಿ ಅದು ಅದನ್ನು ಹಾಕಿ ರುಬ್ಕೋಬೇಕು. ರುಬ್ಬಿದ ತಕ್ಷಣ ಅದಕ್ಕೆ ಉಪ್ಸಾರು ನೀರು ತೆಗ್ದಿದ್ವಲ್ಲ, ಕಾಳು ಸೊಪ್ಪು ನೀರು, ಅದ್ರ ಜೊತೆ ಬೆರೆಸ್ಬೇಕು ಅಷ್ಟೇ. ಮತ್ತೆ ಕುದಿಸೋಕೆ ಹೋಗಬೇಡಿ, ಅಷ್ಟೇ ಇಳಗಿಸಿ. ಇವಾಗ ಸೊಪ್ಪು ಒಗ್ಗರಣೆ ಮಾಡೋಣ. ಬಾಣಲೀಲಿ ಎಣ್ಣೆ ಹಾಕಿ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಕೊಂಡ್ರೆ ಮತ್ತೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಣ್ಣೆ ಕಾದಿದೆ, ಕರಿಬೇವು ಹಾಕೋಣ. ಈರುಳ್ಳಿ ಒಟ್ಟಿಗೆ ಹಾಕಿ, ಏನು ಪರವಾಗಿಲ್ಲ, ಫ್ರೈ ಆಗುತ್ತೆ. ಈರುಳ್ಳಿ, ಮೆಣಸಿಕಾಯಿ, ಕಾಯಿ ತುರಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ಬೇಯೋದಕ್ಕೂ ಉಪ್ಪು ಹಾಕಿದ್ದೀವಿ, ಒಗ್ಗರಣೆ ಮಾಡೋಕ್ಕೂ ಸ್ವಲ್ಪ ಉಪ್ಪು ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡಿ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ. ಇಷ್ಟ ಆಯಿತೋ ಇಷ್ಟ ಆಗಿಲ್ವೋ ಕಮೆಂಟಲ್ಲಿ ತಿಳಿಸಿ ನನಗೆ. ಇಷ್ಟ ಆದರೆ ಇಷ್ಟ ಆಗಿದೆ ಅನ್ನಿ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಏನಾದರೂ ನಿಮ್ಗೆ ಗೊತ್ತಿರೋಂಗೆ ಇದ್ದರೆ ನನಗೆ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಇವಾಗ ಉಪ್ಪಿನ ಪುಡಿ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಾಯಿ ತುರಿನ ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಸೊಪ್ಪು. ತಿನ್ನೋಕ್ಕೆ ಏನೋ ಒಂಥರ ಖುಷಿ. ನಮ್ಮಮ್ಮ ಈ ಥರ ಎಲ್ಲ ಮಾಡಿಕೊಡ್ತಿದ್ರು. ಇದ್ರ ಮುಂದೆ ಯಾವ ಮಟನ್ನು ಚಿಕನ್ನು ಏನೂ ಬೇಡ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಹಸಿಮೆಣ್ಸಿಕಾಯಿ ಖಾರ ರುಬ್ಬಿರೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಕಾಮನ್ ಇದು, ವಾರಕ್ಕೆ ಎರಡು ಸತಿ ಮೂರು ಸತಿ ಮಾಡ್ಬೋದು. ಮತ್ತು ಮೀಶೋಯಿಂದ ನಾನು ಬೆಡ್ ಕವರ್ ತರಿಸಿದೆ ಅಲ್ಲ, ಅದು ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ. ದಿವಾನ್ ಕಟ್ ಕೂಡ, ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ದಿವಾನ್ ಕಟ್ ಕವರ್ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ.